ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇರೋ ಪುಸ್ತಕದ ಹೆಸರು ಆತ್ಮದ ಕನ್ನಡಿ, ಮನುಷ್ಯತ್ವದ ಹುಡುಕಾಟ. ಬರ್ದಿರೋರ್ ಹೆಸರು ಚನ್ನಬಸಯ್ಯ ವಿ ಪೂಜೇರ ಅಂತ ಹೇಳಿ. ಈ ಪುಸ್ತಕ ಒಂದು ಕವಿತೆಗಳ ಸಂಕಲನ. ಇದರಲ್ಲಿ ಒಟ್ಟು 45 ಕವಿತೆಗಳಿದ್ದಾವೆ. ಇದರಲ್ಲಿ ನನಗೆ ಇಷ್ಟವಾಗಿರುವಂತಹ ಕವಿತೆಗಳನ್ನ ನಾನು ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದು ತಾಯಾಗುವೆ, ಗಂಡಸರೇ ಹಾಗೆ, ಅಪ್ಪ ನಾಟಕೀಯವಾಗಿ ಬಿಟ್ಟ, ನಾಚಿ ನೀರಾಗುತ್ತೇನೆ, ರಕ್ತ ಯಾರದ್ದು, ಅವಳೊಂದು ರೂಪಕ, ಬನ್ನಿ ಕನ್ನಡಿಗರೇ ಧ್ವನಿ ಎತ್ತಿ, ಮರೆಯಾಗಿ ಬಿಡು, ಹೌದು ಸ್ವಾಮಿ ನಾವು ಕಾಲೇಜು ಹುಡುಗರು, ಈಗ ಕೇಳುವುದು ಹೇಳುವುದು ಇಷ್ಟೇ, ಕಾಡತಾವ ನೆನಪು, ಬಾರದಿರು ಚಿಟ್ಟೆ. ಇಷ್ಟು ನನಗೆ ತುಂಬ ಇಷ್ಟ ಆದಂತಹ ಕವಿತೆಗಳು. ಇದರಲ್ಲಿ ಕೆಲವು ಕವಿತೆಗಳನ್ನು ನಾನು ನಿಮಗೆ ಓದಿ ಹೇಳ್ತೀನಿ. ಒಂಥರ ಭಾವುಕಳೆ ಆಗ್ತಿದ್ದೆ ನಾನು ಇದನ್ನ ಓದಬೇಕಾದ್ರೆ. ಮೊದಲನೇದು ತಾಯಾಗುವೆ ಅಂತ ಹೇಳಿ ಅದರಲ್ಲಿ ಹೇಳ್ತಾರೆ, ಜೀವನದಲ್ಲಿ ಸೋತು ಕುಗ್ಗಿ ಕೂತಾಗ ನಿನ್ನ ಕನಸುಗಳ ಕೊಂದು ಬದುಕುವುದನ್ನ ಕಂಡು ಬೆಪ್ಪಾಗಿದ್ದೇನೆ ಅಮ್ಮ. ಅಪ್ಪ ಕುಡಿದು ಬಡಿಯುತ್ತಿದ್ದಾಗ ಹಲ್ಲು ಕಟುಕರಿಸದೆ ನೋವು ಹಿಟ್ಟಿನಲ್ಲಿ ಒತ್ತುತ್ತಾ ರೊಟ್ಟಿ ಮಾಡಿಟ್ಟ ನೆನಪು ನನಗಿನ್ನೂ ಇದೆ ಅಮ್ಮ. ಮನೆಯಲ್ಲಿ ನಿನ್ನ ಪಾಠಶಾಲೆ, ನಾನು ಅಪ್ಪ ಮತ್ತು ಅಕ್ಕ ನಿನಗೆ ದಿನಕ್ಕೊಂದು ಪರೀಕ್ಷೆ. ನೀನು ಬರೆಯದೇ ಪಾಸಾಗಿದ್ದುಂಟು. ಈ ಮನೆಗೂ ನಿನಗೂ 50 ವರ್ಷದ ನಂಟು. ನೀನು ಅರ್ಥವಾಗದ ಅರ್ಥಶಾಸ್ತ್ರ, ನನಗೆ ಕೆಲವೊಮ್ಮೆ 1 ರೂಪಾಯಿಗೂ ಲೆಕ್ಕವಿಟ್ಟವಳು. ಒಂದೇ ರೊಟ್ಟಿ ಸಾಕು ಎಂದರೆ 4 ರೊಟ್ಟಿ ನನ್ನ ಬುತ್ತಿಗಿಟ್ಟವಳು. ನಾನು ನಿನ್ನನ್ನು ಕಂಡಿದ್ದು 3 ಸೀರೆಯಲ್ಲಿ ಇಲ್ಲಿಯವರೆಗೆ, ಆದರೂ ನೀನೇ ಹಬ್ಬ ನನ್ನ ಕಣ್ಣುಗಳಿಗೆ. ಅಮ್ಮ ನೋಡುತ್ತಿರು, ಒಮ್ಮೆ ನಗುವಾಗುವೆ, ಇಲ್ಲವೇ ಜನ್ಮದ ನಂಬಿಕೆ ನಿಜವಾದರೆ ನಾನೇ ನಿನ್ನ ತಾಯಾಗುವೆ. ಎಲ್ಲರಮ್ಮಂದಿರು ಹಾಗೆ ಇರೋದು 4 ಸೀರೆ ಆದರೂ ನಮ್ಮನ್ನ ಮೆರೆಸೋಕೆ, ನಮ್ಮನ್ನ ಖುಷಿ ಪಡಿಸೋಕೆ ನೋಡ್ತಾ ಇರ್ತಾರೆ. ತಾವು ಖಾಲಿ ಹೊಟ್ಟೆಯಲ್ಲಿ ಮಲಗಿದ್ರು ನಮ್ಮನ್ನ ಯಾವತ್ತೂ ಹಸಿದು ಮಲ್ಗೋಕೆ ಅವರು ಬಿಡೋದಿಲ್ಲ. ಇದು ಅಮ್ಮನಿಗಾಗಿ. ಗಂಡಸರೇ ಹಾಗೆ. ಇದರ 2 ಪ್ಯಾರಾನ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ ಓದಿದ್ದೀನಿ. ಉಳಿದ 2 ಪ್ಯಾರಾನ ಇಲ್ಲಿ ಓದ್ತೀನಿ. ಗಂಡಸರೇ ಹಾಗೆ, ಅಳದವರು, ಆಳವಾದ ದುಃಖ ಎದೆ ಉಬ್ಬಿಸಿ ಒಳಗಿಟ್ಟುಕೊಂಡವರು, ಶಿಲ್ಪವಾದರೂ ಕಣ್ಣಿಗೆ ಕಲ್ಲಾದವರು, ಕಬ್ಬಲ್ಲದೆ ದುಡಿದು ಬೆಲ್ಲವಾದವರು. ತಪ್ಪೇನಿಲ್ಲ, ಗಂಡಸರು ಕೆಟ್ಟ ಹಣ್ಣುಗಳೇ, ಆದರೆ ಹಣ್ಣಿನ ಗಿಡವೇ ಕೆಟ್ಟಿಲ್ಲ.
ಆತ್ಮದ ಕನ್ನಡಿ. ನಾವು ನಾಳೆ ಸಾಯಬಹುದು. ಛೆಛೆ, ನಾನು ಮರೆತು ಬಿಟ್ಟಿದ್ದೇನೆ. ನೀವು ಆಗಲೇ ಸತ್ತಿದ್ದೀರಿ. ಇರಲಿ, ಬನ್ನಿ, ಮನುಷ್ಯರನ್ನ ತೋರಿಸುವೆ. ನಿಮ್ಮ ಹೆಸರಿಲ್ಲದ ಯಾವ ಧರ್ಮದ ಬಸುರಿಲ್ಲದ ನಿಮ್ಮ ಆತ್ಮಕ್ಕೆ ಕನ್ನಡಿ ಹಿಡಿದು ತೋರಿಸುತ್ತೇನೆ ನಿಮಗೆ ನಿಮ್ಮನ್ನೇ. ಬನ್ನಿ, ತುಂಬ ಹೊತ್ತಾಯಿತು, ನಾವು ನಾಳೆಯೇ ಸಾಯಬಹುದು. ಅಪ್ಪ ನಾಟಕೀಯವಾಗಿ ಬಿಟ್ಟ. ಕಣ್ಣೀರು ಕಪಾಳ ನೆಕ್ಕುವಷ್ಟು ನೋವಿದ್ದರೂ ಅಪ್ಪ ಅಳಲೇ ಇಲ್ಲ. ಅದೆಷ್ಟೋ ಕನಸು ಮಣ್ಣಾಗಿ ಮಮ್ಮಲ ಮರುಗಿದರೂ ಬಣ್ಣ ಹಚ್ಚದೆ ಅಪ್ಪ ನಾಟಕೀಯವಾಗಿ ಬಿಟ್ಟ. ಆತನ ಹರಿದ ಬನೀನು ನನಗದು ವಿಶ್ವನಕ್ಷೆ. ವಿಶ್ವಾಸದ ಹೆಜ್ಜೆ ಇಡಲು ಎಲುಬು ಕಾಣುವ ಕಾಲದಲ್ಲೂ ದುಡಿದು ಸಾಕುವ ಶಕ್ತಿ ಇದೆ ಎಂದು ಸುಳ್ಳಾಡಿದ ಅಪ್ಪ ನಾಟಕೀಯವಾಗಿ ಬಿಟ್ಟ. ಬಿದ್ದು ಪೆಟ್ಟಾದಾಗ ಅವ್ವ ಎಂದರೆ ಹುಟ್ಟುವ ಪ್ರೀತಿ ಕಾಳಜಿ ಅಪ್ಪ ಎಂದು ಅರ್ಜಿದಾಗ ಬರಲೇ ಇಲ್ಲ. ಬದುಕಿಗೆ ಭರವಸೆಯಾದ ಅಪ್ಪ ಯಾಕೋ ನಾಟಕೀಯವಾಗಿ ಬಿಟ್ಟ. ನನ್ನವಳು ನನ್ನ ಬಿಟ್ಟು ದಾರಿ ಬದಲಿಸಿದ್ದಾಳೆ ಎಂದು ಬೈಯುತ್ತೇನೆ. ಯಾವಾಗಲೋ ಒಮ್ಮೆ ಕರೆ ಹಾಯಿಸಿ, ಗಂಡ ನಿನ್ನಂತಲ್ಲ ಕಣೋ, ಸಾಯೋ ವಿರಹದಲ್ಲೂ ಮೈಮೇಲೆ ರಾಕ್ಷಸನಾಗಿ ಎರಗುತ್ತಾನೆ ಎಂದು ಹೇಳಿದ ಮಾತು ಕೇಳಿ ಮರುಗುತ್ತೇನೆ. ಬಹುಶಃ ಪ್ರೀತಿಸಿದ ಹುಡುಗಿಯನ್ನ ಬಿಟ್ಟು ಆಕೆ ಬೇರೆಯವರನ್ನ ಮದುವೆ ಆದಾಗ ಅವರೇನಾದರೂ ತಮ್ಮ ದುಃಖಗಳನ್ನು ನಿಮ್ಮ ಬಳಿ ಹಂಚ್ಕೊಂಡ್ರೆ ನೀವು ಹೀಗೆ ಮರುಗಿರ್ತೀರಾ ಅಂತ ಅನ್ಕೊಂತೀನಿ. ಹೆಣ್ಣೆಂದರೆ ಅಲ್ಪಳೆಂದುಕೊಂಡು ಹಾಸ್ಯ ಮಾಡುತ್ತಾ ಅಲ್ಲಗಳೆಯುತ್ತೇನೆ. ಕುರುಡ ಸಮಾಜದ ಮುಂದೆ ಹೆಣ್ಣು ಬೆತ್ತಲಾಗಿ ಸತ್ತ ಸುದ್ದಿ ಕೇಳಿ ಗಂಡು ಜಾತಿಗೊಂದು ಧಿಕ್ಕಾರ ಹೇಳುತ್ತೇನೆ. ದೀಪ ಬೆಳಗುತ್ತೇನೆ, ಮತ್ತೆ ಯಥಾ ರೀತಿ ನಾಚಿ ನೀರಾಗುತ್ತೇನೆ. ರಕ್ತ ಯಾರದ್ದು? ಅಲ್ಲೇ ಆಡಿ ಬೆಳೆದದ್ದು, ಇಲ್ಲೇ ಸೌಹಾರ್ದತೆ ಕಲಿತದ್ದು, ಕೂಡಿ ಉಂಡು ಸಮತೆ ಕಂಡಿದ್ದು, ಈಗೀಗ ಇಲ್ಲೇ ನಡೆದದ್ದು, ವಸ್ತು ಗಂಟಿದ ಬಣ್ಣದ ಕಾರುಬಾರು, ಆದರೆ ಹರಿದದ್ದು ಮಾತ್ರ ರಕ್ತ. ಹಾಗಾದರೆ ಹರಿದ ರಕ್ತ ಯಾರದ್ದು? ಆದರ್ಶಗಳದ್ದೋ, ಸಹೋದರತ್ವ ಭಾವದ್ದೋ, ಧರ್ಮ ಧರ್ಮಗಳದ್ದೋ, ಆ ಹಿಜಾಬ್ ಧರಿಸಿದ್ದ ಮಗಳದ್ದೋ, ಕೇಸರಿ ಮೈಗೇರಿಸಿದ್ದ ಆ ಗಂಡಿನದ್ದೋ, ಅಬಲೆಯಾದ ಜ್ಞಾನ ಸರಸ್ವತಿಯದ್ದೋ? ಯಾರದ್ದು ಆ ರಕ್ತ, ಯಾರದ್ದು? ಉತ್ತರ ಇಷ್ಟೇ, ಮನುಷ್ಯ ಮರೆತ ತನ್ನ ಅಸ್ತಿತ್ವವಾದ ಮನುಷ್ಯತ್ವದ್ದು. ಆ ರಕ್ತ ಮನುಷ್ಯತ್ವದ್ದು. ದಯವಿಟ್ಟು ಕ್ಷಮೆ ಇರಲಿ, ನಿಮ್ಮನ್ನೇ ಪ್ರಶ್ನೆ ಮಾಡಿದೆ, ತೀರಾ ಸಣ್ಣವ ನಾನು. ಹೀಗೆ ತುಂಬ ಮೀನಿಂಗ್ಫುಲ್ ಕವನಗಳನ್ನು ನೋಡ್ತೀರಾ ನೀವು ಇದರಲ್ಲಿ. ಅದರಲ್ಲಿ ಮತ್ತೊಂದು ಕೊನೆಯ ಕವನ ತುಂಬ ಇಷ್ಟ ಆಗಿರುವಂಥದ್ದು, ಪ್ರೀತಿಯ ಹೂ.
ನೋಡು ಗೆಳತಿ, ಮೊದಲಿನ ಥರ ಈಗೀಗ ಹೂಗಳೇ ಅರಳುವುದಿಲ್ಲ, ಬಾಡುವುದೂ ಇಲ್ಲ. ನಿನಗಾಗಿ ಕಿತ್ತು ಕೊಡಲು ಹತ್ತಿರ ಬಿಡುಗಾಸು ಇಲ್ಲ, ಕೊಡಲು ಹೂವೂ ಇಲ್ಲ. ಹಾಗಂತ ಭಯ ಬೇಡ. ನನ್ನೆದೆಯಲ್ಲಿ ನಿನ್ನ ಕನವರಿಸೋ ತೇವಗೊಂಡ ದಾರಿಯಲ್ಲಿ ನೀನು ನೆನಪು ಹೊತ್ತು ನಕ್ಕಾಗೆಲ್ಲ ನಾನೇ ಹೂವಾಗುತ್ತೇನೆ. ಇಲ್ಲಿಲ್ಲ, ನಾನೊಂದು ತೋಟ ಮಾಡುತ್ತೇನೆ. ಅಲ್ಲಿ ಇರುವುದೊಂದೇ ಗಿಡ, ಬಿಡುವುದೊಂದೇ ಹೂವು. ಅದು ನಿನಗೆ ಮಾತ್ರ, ಬರೀ ನಿನಗೆ ಮಾತ್ರ. ಪುಸ್ತಕ ಬರೆದವರ ಹೆಸರು ಚನ್ನಬಸಯ್ಯ ವಿ ಪೂಜೇರ ಅಂತ ಹೇಳಿ. ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನನ್ನ ಬಳಿ ಇಲ್ಲ. ಸಿಕ್ಕರೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಈ ಪುಸ್ತಕ ಕೊಂಡ್ಕೊಳ್ಳೋದು ಹೇಗೆ ಅಂತ ನನಗೂ ಗೊತ್ತಿಲ್ಲ. ಇದು ನನಗೆ ಇನ್ಸ್ಟಾಗ್ರಾಮಿಂದ ಬಂದಂಥ ಪುಸ್ತಕ. ಪುಸ್ತಕದ ಬೆಲೆ 100 ರೂಪಾಯಿ. ಅದು 100 ರೂಪಾಯಿ ಕಡಿಮೆನೇ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಪುಸ್ತಕ. ಸೊ ಇಲ್ಲಿಗೆ ಈ ಪುಸ್ತಕದ ರಿವ್ಯೂವನ್ನು ನಾನು ಮುಗಿಸ್ತೀನಿ. ಏನು ಎಕ್ಸ್ಪ್ಲೇನ್ ಮಾಡದೆ ನಿಮ್ಗೆ ಇದರಲ್ಲಿರೋ ಎಲ್ಲ ಕವಿತೆಗಳು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. Thank you.